ರಾಜ್ಯ ರಾಜಕಾರಣ ದಿನೇ ದಿನೇ ರಂಗೇರ್ತಾ ಇದೆ. ನವೆಂಬರ್ ಸಮೀಪಿಸ್ತಾ ಇದ್ದಂತೆ ರಾಜ್ಯ congress ನಲ್ಲಿ ಅಧಿಕಾರ ಹಂಚಿಕೆ ವಿಚಾರ ತೀವ್ರ ಚರ್ಚೆಗೆ ಕಾರಣ ಆಗ್ತಾ ಇದೆ. ಡಿಸಿಎಂ DK Shivakumar CM ಸ್ಥಾನಕ್ಕೇರಲು ಲಾಬಿ ನಡೆಸಿದ್ರೆ siddaramaiah CM ಸ್ಥಾನ ಉಳಿಸಿಕೊಳ್ಳಲು ಹೊಸ ದಾಳ ಪ್ರಯೋಗಿಸಿದ್ದಾರೆ. ಸಚಿವ ಸಂಪುಟದ ಸಹೋದ್ಯೋಗಿಗಳಿಗೆ ಸಿಎಂ ಡಿನ್ನರ್ ಕೂಟ ಏರ್ಪಡಿಸಿರುವುದು ತೀವ್ರ ಕುತೂಹಲ ಕೆರಳಿಸಿದೆ.
ರಾಜ್ಯ ರಾಜಕಾರಣದಲ್ಲಿ ಮಹತ್ವದ ಬೆಳವಣಿಗೆಗೆ ನಾಂದಿ. ಏಟಿಗೆ ಎದುರೇಟು, ಸಿಎಂರಿಂದ ಸಂಪುಟ ಪುನರ್ರಚನೆ ದಾಳ. ಸಂಪುಟ ಸಹೋದ್ಯೋಗಿಗಳಿಗೆ ಸಿಎಂ ಡಿನ್ನರ್ ಕೂಟ ಏರ್ಪಾಡು. ಅಕ್ಟೋಬರ್ 13ರಂದು ಸಿಎಂ ಡಿನ್ನರ್ ಸಭೆ, ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ. ಯಾರು ಇನ್, ಯಾರಾಗ್ತಾರೆ ಔಟ್? ರಾಜಕೀಯವೇ ಹಾಗೆ, ಯಾರು ಯಾವಾಗ ಯಾವ ದಾಳ ಉರುಳಿಸ್ತಾರೋ ಗೊತ್ತಿಲ್ಲ. ರಾಜಕೀಯದಲ್ಲಿ ಯಾರು ಒಂದು ಹೆಜ್ಜೆ ಮುಂದೆ ಯೋಚನೆ ಮಾಡಿ ದಾಳ ಉರುಳಿಸ್ತಾರೋ ಅವರ ಗೆಲುವಿನ ಚಾನ್ಸ್ ಹೆಚ್ಚಿರುತ್ತೆ. ಇಂಥ ಬುದ್ಧಿವಂತಿಕೆಯಲ್ಲಿ ಸಿಎಂ siddaramaiah ಎತ್ತಿದ ಕೈ. ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ ಅನ್ನೋ ಚರ್ಚೆಗಳ ನಡುವೆ siddaramaiah ಕರೆದಿರುವ ಒಂದು ಡಿನ್ನರ್ ಮೀಟಿಂಗ್ ಭಾರೀ ಕುತೂಹಲ ಮೂಡಿಸಿದೆ. ರಾಜ್ಯದ ಪ್ರಬಲ ನಾಯಕ ಸಿಎಂ siddaramaiah ನವರ ಪ್ರಬಲ ಶಕ್ತಿ ಎಂದರೆ ಅದು ಶಾಸಕರು ಮತ್ತು ಸಚಿವರು. ಸಚಿವರನ್ನ ಶಾಸಕರನ್ನ ಯಾವ ಸಂದರ್ಭದಲ್ಲಿ ಹೇಗೆ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು ಎಂಬುದನ್ನ ಸಿಎಂ siddaramaiah ಕರಗತ ಮಾಡಿಕೊಂಡಿದ್ದಾರೆ. ಇದೇ ಮಾದರಿಯ ಮತ್ತೊಂದು ತಂತ್ರಗಾರಿಕೆ siddaramaiah ಬತ್ತಳಿಕೆಯಿಂದ ಇದೀಗ ಹೊರಬಿದ್ದಿದೆ. ರಾಜ್ಯದಲ್ಲಿ ಅಧಿಕಾರ ಹಂಚಿಕೆ ಮಾಡಲೇಬೇಕು ಅಂತ ಡಿಸಿಎಂ ಡಿಕೆಶಿ congress high command ಮೇಲೆ ಒತ್ತಡ ಹಾಕುವ ಮೂಲಕ ಲಾಬಿ ಮಾಡ್ತಿದ್ದಾರೆ. ಹೀಗಾಗಿ ಎಐಸಿಸಿ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ಗೆ ಕರೆ ಮಾಡಿ ಮಾತನಾಡಿರೋ ಸಿಎಂ siddaramaiah DK Shivakumar ಅವರ ಅಧಿಕಾರ ಹಂಚಿಕೆಯ ಒತ್ತಡಕ್ಕೆ ಕೌಂಟರ್ ಪ್ಲಾನ್ ಮಾಡಿದಂತೆ ಕಾಣುತ್ತಿದೆ.
ಸುಮ್ಮನೆ ಭಾಳ ದಿನ ಆಯಿತು ಊಟ ಕೊಟ್ಟು, ಅದಕ್ಕೋಸ್ಕರ ಎಲ್ಲ ಮಿನಿಸ್ಟ್ರುಗಳನ್ನೂ ಊಟಕ್ಕೆ ಕರೆದಿದ್ದೀನಿ ಅಷ್ಟೇ. ನಡ್ರಿ. ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ರೀಸಫಲ್ಗೂ ಅದಕ್ಕೂ ಸಂಬಂಧ ಇಲ್ಲ. ಊಟಕ್ಕೆ ಕರೆದಿರೋದು ನಾವು ಮಾಮೂಲಿಯಾಗಿ ಎಲ್ಲರಿಗೂ ಊಟ ಆಗ್ತಾ ಇದ್ವಿ. ಭಾಳ ವರ್ಷ ಭಾಳ ದಿನ ಆಗಿತ್ತಲ್ಲ, ಅದಕ್ಕೋಸ್ಕರ ಕರೆದಿದ್ದೀನಿ.
ಬಗ್ಗೆ ಅದ್ರ ಬಗ್ಗೆ ಅಂತಲ್ಲ, ಬಹುತೇಕ ಒಂದು ರಿವ್ಯೂ ಮೀಟಿಂಗ್ ಥರ ಸಿಎಂ ಸಾಹೇಬರು ಭಾಳ ಪ್ರತಿ ವರ್ಷವೂ ಕರೀತಾರೆ, ಈ ವರ್ಷವೂ ಕರೆದಿದ್ದಾರೆ. ಅದಕ್ಕೇನು ಸಚಿವ ಸಂಪುಟಕ್ಕೆ ಸಂಬಂಧ ಇರ್ತಕ್ಕಂಥದ್ದಲ್ಲ ಅದು. ಆ್ಯಕ್ಚುಲಿ ಎಸ್ ಕಾರ್ಡಿಯಲಾಗಿ ಎಲ್ಲರ ಜೊತೆ ಮಾತನಾಡಲಿಕ್ಕೆ, ಪರ್ಸ್ನಲಾಗಿ ರಿವ್ಯೂ ಮಾಡ್ಲಿಕ್ಕೆ ಕರೆದಿರ್ತಾರೆ.
ಬಿಹಾರ ಎಲೆಕ್ಷನ್ ಫಲಿತಾಂಶದ ಬಳಿಕ Cabinet ರೀಶಫಲ್ ಪಕ್ಕಾ ಆಗಿದೆ. 50% Cabinet ರೀಶಫಲ್ ಮಾಡುವ ಸ್ಪಷ್ಟ ಸಂದೇಶ ಕೊಡುವ ಲೆಕ್ಕಾಚಾರ ಇಟ್ಟುಕೊಂಡಿರುವ ಸಿಎಂ ಸಚಿವರನ್ನ ವಿಶ್ವಾಸಕ್ಕೆ ಪಡೆಯುವ ಯತ್ನಕ್ಕೆ ಮುಂದಾಗಿದ್ದಾರೆ. ಇದರ ಬೆನ್ನಲ್ಲೇ ಡಿನ್ನರ್ ಕೂಟ ಕರೆದಿರೋದು ವಿಶೇಷವಾಗಿದೆ. ಸಿಎಂ ಡಿನ್ನರ್ ಆಯೋಜನೆ ಬೆನ್ನಲ್ಲೇ ಎಸ್ಸಿ ಎಸ್ಟಿ ಸಚಿವರ ಈಟಿಂಗ್ ಮೀಟಿಂಗ್ ಸಹ ಭಾರೀ ಕುತೂಹಲ ಕೆರಳಿಸಿದೆ. ರಾಜ್ಯ ಸಚಿವ ಸಂಪುಟಕ್ಕೆ ಮೇಜರ್ ಸರ್ಜರಿ ಬೆನ್ನಲ್ಲೇ ತ್ರಿಮೂರ್ತಿ ಸಚಿವರ ರಹಸ್ಯ ಮೀಟಿಂಗ್ ಚರ್ಚೆಗೆ ಗ್ರಾಸವಾಗಿದೆ. ಖಾಸಗಿ ಅಪಾರ್ಟ್ಮೆಂಟ್ನಲ್ಲಿ ಸಭೆ ಸೇರಿದ ಸಚಿವ ಪರಮೇಶ್ವರ್, ಮಹದೇವಪ್ಪ, ಸತೀಶ್ ಜಾರಕಿಹೊಳಿ ರಹಸ್ಯ ಮಾತುಕತೆ ನಡೆಸಿದ್ದಾರೆ.
ಇಲ್ಲ, ನಾನು ನಿನ್ನೆನೂ ಹೇಳಿದ್ದೇನೆ, ಇದೆಲ್ಲ ನಮ್ಮ ಹಂತದಲ್ಲಿ ನಡೆಯುವಂಥದ್ದು ಅಲ್ವೇ ಅಲ್ಲ. ಇದೇನಿದ್ರೂ ಹೈಕಮಾಂಡಿನ ಹಂತದಲ್ಲಿ ನಡೀತಕ್ಕಂಥದ್ದು.
ನನಗೆ ಒಂದೇ ಪ್ರಶ್ನೆ ಏನು, ಇದೆಲ್ಲ ಬರ್ತಾ ಇದೆಯಲ್ಲ, ಯಾರು ಇದನ್ನೆಲ್ಲ ಹೇಳ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಈಗ ಹೈಕಮಾಂಡ್ನವರು ಅವರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ, ಸ್ಪೆಕ್ಯುಲೇಷನ್ ಮಾಡುವಂಥದ್ದು ಇದೆಯಲ್ಲ. ಈಗ ರಿಷಫಲ್ ಆಗುತ್ತೆ ಅಂತ ಹೇಳಿದವ್ರು ಯಾರು? ಸುಮ್ಮನೆ ಏನು ಆಲೆ ಎಲ್ಲ ಹೆಸರುಗಳೇ ಬರ್ತಾ ಇದ್ದಾವೆ.
ಸಿಎಂ ಡಿನ್ನರ್ ಮೀಟಿಂಗ್ ಕರೆದಿದ್ದಾರಂತಲ್ಲ ಸೋಮವಾರ.
ತಪ್ಪೇನಿದೆ? ಡಿನ್ನರ್ ಮಾಡೋದು ತಪ್ಪೇನಿದೆ? ಜೊತೆ ಸೇರೋದು, ಮಾತಾಡೋದು.
ರಾಜಕಾರಣದಲ್ಲಿ ಕಾಲದ ಮುಂದೆ ರಾಜಕೀಯವೂ ಅತೀತವೇ. ಆದರೆ ಸಿಎಂ siddaramaiah ನೀಡುತ್ತಿರುವ ಡಿನ್ನರ್ ಯಾವ ಸಚಿವರಿಗೆ ವರದಾನವಾಗುತ್ತೋ, ಯಾರ ಪಾಲಿಗೆ ಬೀಳ್ಕೊಡುಗೆ ಆಗುತ್ತೋ ಕಾದ್ ನೋಡಬೇಕಿದೆ. Veeresh Dani, political bureau, Guarantee News.